ಯಾವ ಹೆಂಗಸು ಒಂದು ಮನೇನ ತುಂಬ ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ತಾಳೆ, ಆಕೆಯ ಕಾರ್ಟಿಸಾಲ್ ಕಮ್ಮಿ ಇರುತ್ತೆ. ಯಾವ ಹೆಂಗಸು ಎಲ್ಲ ಡಂಪ್ ಮಾಡಿರ್ತಾರೆ ನೋಡಿ, ಒಂಥರ ತುಂಬ. ಅದಕ್ಕೆ ನ್ಯೂರೋ ಸೈಂಟಿಸ್ಟ್ ಏನು ಹೇಳ್ತಾರೆ ಅಂದರೆ ವಿಂಡೋ ಶಾಪಿಂಗ್ ಮಾಡಿ ಅಂತಾರೆ. ಮತ್ತು ಪ್ರೊಡಕ್ಟಿವ್ ಆಗಿರಲಿ, 10 ಮುತ್ತು ಕಟ್ಟೋ ಬದಲು ಒಂದು ಮುತ್ತು ಕಟ್ಟು ಅಂತ ಹೇಳ್ತಾರೆ ನೋಡಿ. ದೊಡ್ಡ ವ್ಯಕ್ತಿಗಳು ಏನೂ ಇಲ್ಲದೆ ಸಂತೋಷವಾಗಿದ್ರು ಅವರು.
Simple living, high thinking. ನಮ್ಮ ದೇಶದಲ್ಲಿ ನಾವು ಕೊರತೆಯಿಂದ ಬಂದಿರುವಂಥ ದೇಶ ಬೇಸಿಕಲಿ. ನಮ್ಮ ಒಂದು ಬ್ರಿಟಿಷ್ ಒಂದು 200 ವರ್ಷ, ಅದಕ್ಕೆ ನಂತರ ಅದಕ್ಕಿಂತ ಮುಂಚೆ ನಮ್ಮನ್ನು ಆಳ್ವಿಕೆ ಮಾಡಿದವರು ಎಲ್ಲರೂ ಕೂಡ ನಮ್ಮನ್ನು ರಕ್ತ ಹೀರಿರೋದ್ರಿಂದ ಒಂದು ಎರಡು ಹಿಂದಿನ ಜನ್ರೇಷನ್ನು ಒಂದು ಹಿಂದಿನ ಜನ್ರೇಷನ್ಗೆ ಹೋದರೆ ಬಡತನದಲ್ಲಿ ಬದುಕ್ತಿರುವಂಥ ಜನ್ರೇಷನ್ ತುಂಬ ಇತ್ತು. ಬಹುಶಃ ಭಾಳ ಕಡಿಮೆ ಜನಸಂಖ್ಯೆ, ಊಟ ಕೂಡ ಸಿಗ್ತಿರಲಿಲ್ಲ ಭಾಳಷ್ಟು ಜನರಿಗೆ. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ಯಾವಾಗ ಸ್ವಲ್ಪ ಶ್ರೀಮಂತಿಕೆ ಬಂತು, ಸ್ವಲ್ಪ ಜಾಬ್ಗಳು ಜಾಸ್ತಿ ಆದವು, ಎಲ್ಲವನ್ನೂ ಅಮಾಸ್ ಮಾಡುವಂಥ, ಎಲ್ಲವನ್ನೂ ಮನೇಲಿ ತುಂಬಿಸುವಂಥ, ನೀವು ಹೇಳಿದ್ರಿ ಲಾಸ್ಟ್ ಟೈಮ್ ಕೂಡ ಶಾಪಿಂಗ್ ಮಾಡುವಂಥದ್ದು, ದೊಡ್ಡ ಮನೆ, ಜಾಸ್ತಿ ಫರ್ನಿಚರು, ಜಾಸ್ತಿ ಜಾಸ್ತಿ ಅಂಥೇಳಿ, ಇದೆಲ್ಲದ್ರ ಮಧ್ಯೆ ಅಂದರೆ ಇದ್ಯಾವುದೂ ಸಂತೋಷ ಕೊಡಲ್ಲ ಅಂತ ಮನುಷ್ಯನ ಕೊನೆಗೆ ಗೊತ್ತಾಗ್ತಾ ಇದೆ.
ಹೌದು,
ಆ ಮಧ್ಯದಲ್ಲಿ ಬಂದಿರುವಂಥ ಒಂದು ಕಾನ್ಸೆಪ್ಟ್ ಏನಂದರೆ ಮಿನಿಮಲಿಸಮ್ ಅಂತ. ಸೊ ಈ ಮಿನಿಮಲಿಸಮ್ ಅನ್ನೋದು ನನಗೆ ಅದು ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಅದು ಕಡಿಮೆ, ಸ್ವಲ್ಪ ಅನ್ನೋದು ಅದರ ಬೇಸಿಕ್ ಮೂಲತತ್ವ ಅನಿಸುತ್ತೆ.
ಹೌದು
ಬಟ್ ಅದ್ರ ಹಿಂದೆ ಬಹುಶಃ ಒಂದು ಸೈನ್ಸ್ ಕೂಡ ಇರಬಹುದು, ಅದ್ರ ಹಿಂದೆ ಸಾಕಷ್ಟು ಸ್ಟಡಿ ಕೂಡ ಇರಬಹುದು. ಸೊ ಈ ಒಂದು ಮಿನಿಮಲಿಸಮ್ ಕಾನ್ಸೆಪ್ಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕೆ ಇದು ನಮ್ಗೆ ಬೇಕು ಬೇಸಿಕಲಿ?
ಸರ್. ಈಗ ಈ ಮಿನಿಮಲಿಸಮ್ ಅನ್ನೋದು ಒಂದು ವೆಸ್ಟರ್ನ್ ಕಾನ್ಸೆಪ್ಟ್. ಈಗ ಪಾಶ್ಚಿಮಾತ್ಯರು ಅದನ್ನು ಭಾಳ ಅದ್ಭುತವಾಗಿ ಇದು ಮಾಡ್ತಿದ್ದಾರೆ ಮತ್ತು ತುಂಬ ಜನ ಪ್ರಾಕ್ಟೀಸ್ ಸಹ ಮಾಡ್ತಾ ಇದ್ದಾರೆ. ಇದು old wine in new bottle ಅನ್ನೋ ಥರ. ಇದು ನಮಗೇನು ಗೊತ್ತಿಲ್ಲ ಅಂತಲ್ಲ, ಮಿನಿಮಲಿಸಮು ನಮಗೂ ಗೊತ್ತು, ನಮ್ಮ ಹಿರಿಯರು ಅದನ್ನೇ ನಮಗೆ ಹೇಳ್ಕೊಟ್ಟಿರೋಂಥದ್ದು. ಸರಳತೆ ಅಂತ ಅವ್ರು ಹೇಳಿದ್ರು.
ಎಕ್ಸಾಕ್ಟ್ಲಿ.
ಈಗ ಅವರು ಮಿನಿಮಲಿಸಮ್ ಅಂತ ಏನು ಹೇಳ್ತಿದ್ದಾರೆ, ನಾವು ಸರಳತೆ ಅಂತ ಹೇಳ್ತಿದ್ದೀವಿ. ನಾವು ಎಲ್ಲರೂ ನೋಡಿ, ಚಕ್ರವರ್ತಿಯಾಗಿದ್ದವನು ಕೊನೆಗೆ ಏನು ಮಾಡ್ತಾರೆ, ನಮ್ಮ ಪುರಾಣಗಳಲ್ಲೇ ನೋಡಿದಾಗ ಚಕ್ರವರ್ತಿಯವನು ಕೊನೆಗೆ ಸಿಂಹಾಸನನ ಅದು ಬಿಟ್ಟು ಆ ಕಿರೀಟ ಅಲ್ಲಿಟ್ಟು ಸಿಂಹಾಸನದ ಮೇಲೆ ನಾರು ಮಡಿ ಉಟ್ಟು ಹೋದ್ರು ಅಂತ. ಅಂದರೆ ಅದು ಮಿನಿಮಲಿಸಮ್ ಅಂತಲೇ ನಾವು ಹೇಳ್ಬೋದು.
ವಾನಪ್ರಸ್ಥಾಶ್ರಮ ಮತ್ತು ಸನ್ಯಾಸಾಶ್ರಮ.
ಸನ್ಯಾಸಾಶ್ರಮಕ್ಕೆ ಹೋದರು. ಈ ಸನ್ಯಾಸಾಶ್ರಮ ಅಂತ ನಾವೇನು ಹೇಳ್ತೀವಿ, ಮಿನಿಮಲಿಸಮ್. ಬಹಳ ಒಂದು ನಾರುಮಡಿ, ಒಂದೇ ಒಂದು ತುಂಬ ಕಮ್ಮಿ ವಸ್ತ್ರಗಳು, ಆಹಾರನೂ ತುಂಬ ಸರಳವಾಗಿರುತ್ತೆ, ಎಲ್ಲೋ ಕಾಡಲ್ಲಿ ಗುಡಿಸಿನಲ್ಲಿ ವಾಸ ಮಾಡ್ತಾರೆ ಅಂತ ಅಂತೀವಲ್ಲ, ಅದು ತುಂಬ ಸರಳತೆಯ ಪ್ರತೀಕ. ಅದು ಬಹಳಷ್ಟು ಮಹಾತ್ಮರುಗಳನ್ನು, ದೊಡ್ಡ ವ್ಯಕ್ತಿಗಳನ್ನು ನಾವು ನೋಡಿದ್ದೀವಿ, ಸರಳತೆಯಿಂದನೇ ಬದುಕಿ ಬಂದಿರೋಂಥವ್ರು. ಮಹಾತ್ಮ ಗಾಂಧಿ ಆಗಿರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದಾಗಲೂ ಅವರು ಒಂದು ಲೋನ್ ಮಾಡಿ ಅವರು ಕಾರ್ ತಗೊಂಡು ಆಮೇಲೆ ಅವರು ಲಲಿತಾ ಶಾಸ್ತ್ರಿ ಅದನ್ನು ತೀರಿಸಿದ್ರು ಅಂತ ಓದಿದ್ದೀವಿ. ಅಬ್ದುಲ್ ಕಲಾಂ ಅವರು ಪ್ರೆಸಿಡೆಂಟ್ ಆಗಿ ಅವರು ಬಂದಾಗ ಒಂದು ಸೂಟ್ ಕೇಸ್ ಅಷ್ಟೇ ಇದ್ದಿದ್ದು ಅವ್ರ ಹತ್ರ ಅಂತ ನಾವು ಕೇಳಿದ್ದೀವಿ. ಈ ಥರದ್ದೆಲ್ಲ ಅಂದರೆ ದೊಡ್ಡ ವ್ಯಕ್ತಿಗಳು ಏನೂ ಇಲ್ಲದೆ ಸಂತೋಷವಾಗಿದ್ರು ಅವರು. ಅವ್ರ ಹತ್ರ ಏನೂ ಇರಲಿಲ್ಲ, ಬಟ್ ಅಂತೂ ತುಂಬ ಅದ್ಭುತವಾಗಿ ಬದುಕಿದ್ರು ಮತ್ತು ತುಂಬ ಸಂತೋಷವಾಗಿದ್ದರು. ಇದಕ್ಕೆ ಕಾರಣ ಸರಳತೆ ಅಥವಾ ಮಿನಿಮಲಿಸಮ್ ಅಂತ ಹೇಳ್ಬಹುದು. ನೀವು ಹೇಳಿದಾಗೆ ಮೊದಲೆಲ್ಲ ವಸ್ತುಗಳು ಕಮ್ಮಿ ಇತ್ತು, ಸಂತೋಷ ಜಾಸ್ತಿ ಇತ್ತು.
ಕರೆಕ್ಟ್.
ಈಗ ನಾವು ಒಂದು ಅಂಗಡಿಗೆ ಹೋದರೆ ಒಂದು ಲಿಸ್ಟ್ ಇರ್ತದೆ ನಮ್ಮ ಹತ್ರ. ಆ ಲಿಸ್ಟ್ ಪ್ರಕಾರ ಎಷ್ಟು ಬೇಕು ನಮಗೆ ಅವಶ್ಯಕತೆಗೆ ತಕ್ಕಂಗೆ ಆ ಒಂದು ತಿಂಗಳಿಗೆ ಏನೇನು ಬೇಕೋ ಅದನ್ನು ನಾವು ತರ್ತಾಯಿದ್ವು. ಇವಾಗ ಆ ಥರ ಮಾಡಲ್ಲ ನಾವು. ಲಿಸ್ಟ್ ಇಲ್ಲ, ಏನೂ ಇಲ್ಲ, ಮಾಲ್ಗೆ ಹೋಗ್ತೀವಿ ನಾವು. ಅಲ್ಲಿ ನೋಡ್ತೀವಲ್ಲ, ಹೆಂಗೆ ಅಂದರೆ ಮೈಂಡಿಗೆ ಹಂಗೆ ಅಟ್ರಾಕ್ಟ್ ಆಗ್ತಾ ಇರುತ್ತೆ. ಬೈ 1 ಗೆಟ್ 3 ಫ್ರೀ ಅಂತ ಇರುತ್ತೆ. ಬೇಕಾ ಬೇಡವಾ ಯೋಚನೆ ಮಾಡಲ್ಲ, ಬೇಕಾದ ನನಗೆ ಯೋಚನೆ ಮಾಡಲ್ಲ. ಅಯ್ಯೋ ಫ್ರೀ ಇದೆಯಲ್ಲ, ಫ್ರೀ ಅಂದಿದ ತಕ್ಷಣ ಮೈಂಡ್ ಒಂಥರ ಹಂಗೆ ಶಾರ್ಪ್ ಆಗಿಬಿಡುತ್ತೆ, ಫ್ರೀ ಫ್ರೀ ಅಂತೇಳಿ ಅದನ್ನು ತಗೊಂತೀವಿ. ಬೇಕಾ ಡಿಸ್ಕೌಂಟ್ಗಳು ಫ್ರೀ ಇರುತ್ತೆ.
ಡಿಸ್ಕೌಂಟು.
ಮತ್ತು ಇದು ಬೈ 1 ಗೆಟ್ 1 ತುಂಬ ಜಾಸ್ತಿ. ಆಮೇಲೆ 50% ಡಿಸ್ಕೌಂಟ್, 70% ಡಿಸ್ಕೌಂಟ್ ಇರುತ್ತೆ, ಅಟ್ರಾಕ್ಟ್ 70 ಅಂತ ನೋಡಿ. ಹಾಗಾಗಿ ಏನಾಗ್ತಿದೆ ಅಂದರೆ ಸರಳತೆಯಿಂದ ಸಂಕೀರ್ಣತೆ ಕಡೆ ಹೋಗ್ತಾ ಇದ್ದೀವಿ ನಾವು. ಮೊದಲು ಸಂತೋಷ ಆದಾಗ ಒಂದು ಸ್ವೀಟ್ ಮಾಡ್ಕೊಂಡು ತಿಂತಾಯಿದ್ವು, ಈಗ ದುಃಖ ಆದಾಗ ತಿಂತೀವಿ ಸ್ವೀಟ್ನ. ಏಕೆಂದರೆ ಟು ಓವರ್ಕಮ್ ಸ್ಟ್ರೆಸ್, ಸ್ಟ್ರೆಸ್ಸಿಂದ ಈಚೆ ಬರೋದಕ್ಕೆ ದುಃಖ ಆಗಿರುತ್ತೆ, ಸ್ಟ್ರೆಸ್ ಆಗ್ತಾ ಇರುತ್ತೆ, ಈಚೆ ಬರೋದಕ್ಕೆ ಸ್ವೀಟ್ ತಿಂತೀವಿ. ಅಂದರೆ ಮೊದಲು ಏನೇನು ಸಂತೋಷಕ್ಕೆ ಆಚರಣೆ ಮಾಡ್ತಿದ್ವು, ದುಃಖಕ್ಕೂ ಮಾಡ್ತಾ ಇದ್ದೀವಿ ಇವಾಗ. ಅಂದರೆ ಸಂಕೀರ್ಣತೆ ಕಡೆಗೆ ನಾವು ವಾಲ್ತಾ ಇದ್ದೀವಿ ಅಂತ ಅನ್ಬೋದು. ಸೊ ಈಗ ಸಂಕೀರ್ಣತೆ ಕಡೆ ವಾಲ್ತಾ ಹೋದಾಗ ತುಂಬ ನಮಗೆ ಗೊತ್ತಿಲ್ಲದಂಗೆ ಬೇಕಾದಷ್ಟು ತೊಂದರೆಗಳು ನಮಗೆ ಆಗ್ತಾ ಬರುತ್ತೆ. ಅದು ಯಾವುದು ಅಂತ ನಾವು ನೋಡೋದಾದರೆ ಇದ್ರ ಬಗ್ಗೆ ಒಂದು ಸ್ಟಡಿ ಮಾಡಿದ್ದಾರೆ. ಏನಂತಂದರೆ ಈಗ ಒಂದು ರೂಮ್ ತಗೊಳ್ಳಿ ನೀವು. ಆ ರೂಮಲ್ಲಿ ನೀವು ಎಲ್ಲ ಮಿನಿಮಮ್ ಆಗಿ ನಿಮ್ಗೆ ಏನು ಬೇಕೋ, ಒಂದು ರೂಮ್ ಅಂದರೆ ಒಂದು ಕಾಟ್ ಇರುತ್ತೆ, ಆಮೇಲೆ ಒಂದು ಟೇಬಲ್ ಇರುತ್ತೆ, ಒಂದು ಮಿರರ್ ಇರುತ್ತೆ. ಅಂದರೆ ಮಿನಿಮಮ್ ಥಿಂಗ್. ಈಗ ಫಾರ್ ಎಕ್ಸಾಂಪಲು ನೀವು ಯಾವುದೋ ಒಂದು ಹೋಟೆಲ್ಗೆ ಹೋದ್ರಿ, ಅಲ್ಲಿ ನಿಮಗೆ ಎಲ್ಲ ತುಂಬಿರಲ್ಲ, ವೆರಿ ಮಿನಿಮಲ್ಲು ನಿಮಗೆ ಒಂದು ದಿನಕ್ಕೆ ಏನು ಬೇಕೋ ಇದ್ದು ಹೋಗೋಕ್ಕೆ ಅಷ್ಟು ಮಾತ್ರ ಇರುತ್ತೆ. ಒಂದು ರೆಸಾರ್ಟ್ಗೆ ಹೋಗ್ತೀರಾ, ನಿಮ್ಗೆ ಹೋಗಿದ ತಕ್ಷಣ ಏನು ಖುಷಿ ಆಗುತ್ತೆ ಅಂದರೆ ತುಂಬ ಇಷ್ಟ ಆಗೋಗುತ್ತೆ, ತುಂಬ ಚೆನ್ನಾಗಿರುತ್ತೆ, ನೀಟಾಗಿರುತ್ತೆ, ತುಂಬ ಕಮ್ಮಿ ಇರುತ್ತೆ. ಅದೇ ನಮ್ಮ ಮನೇಲಿರೋ ರೂಮ್ಗೆ ನಾವು ಬಂದಾಗ ಗಿಜಿ ಗಿಜಿ ಆಗ್ತಿರೋದು ನಮ್ಗೆ. ಕಾರಣ ಏನಂತಂದರೆ ಯಾವಾಗ ಒಂದು ಸ್ಪೇಸಲ್ಲಿ ಎಲ್ಲ ಒಂದು ನೀಟಾಗಿ ಅರೇಂಜ್ ಆಗಿರುತ್ತೆ, ವಸ್ತುಗಳು ಕಮ್ಮಿ ಇರುತ್ತೆ, ನಿಮ್ಮ ಕಾರ್ಟಿಸಾಲ್ ಲೆವೆಲ್ ಕಮ್ಮಿ ಇರುತ್ತೆ. ಅವಾಗ ಸ್ಟಡಿ ಆಗಿದೆ ಇದು, ಸ್ಟ್ರೆಸ್ ಕಮ್ಮಿ ಆಗ್ತಾ ಇರುತ್ತೆ.
ಓಕೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ,
ಕಾರ್ಟಿಸಾಲು ಇದು ನಿಮಗೆ ಗೊತ್ತಾಗ್ತಾ ಇಲ್ಲ, ನಿಮಗೆ ಈ ರೂಮಲ್ಲಿ ಇಷ್ಟೊಂದು ನಾನು ತುಂಬ್ಕೊಂಡಿರೋದಕ್ಕೆ ಸ್ಟ್ರೆಸ್ ಆಗ್ತಿದೆ ಅಂತ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಬಟ್ ನಿಮಗೆ ಗೊತ್ತಿಲ್ದಂಗೆ ಒಳಗಡೆ ಅದು ನಡೆಯೋದ್ರಿಂದ ಕಾರ್ಟಿಸಾಲು ಎಲಿವೇಟ್ ಆಗ್ತಾ ಇರುತ್ತೆ. ಯಾವ ವ್ಯಕ್ತಿ ರೂಮಲ್ಲಿ ಎಷ್ಟು ಬೇಕು ಮಿನಿಮಮ್ ಥಿಂಗ್ಸ್ ಅವನು ಇಟ್ಕೊಂಡಿರ್ತಾನೆ, ಅದು ಟೆಸ್ಟ್ ಮಾಡಿದರೆ ಅವನ ಕಾರ್ಟಿಸಾಲು ಕಮ್ಮಿ ಇರುತ್ತೆ. ಆಮೇಲೆ ಮನಸ್ಸು ಪ್ರಶಾಂತವಾಗಿರುತ್ತೆ. ಇದನ್ನು ಹೆಂಗಸರ ಮೇಲೆ ಮಾಡಿ ನೋಡಿದ್ದಾರೆ. ಯಾವ ಹೆಂಗಸು ಒಂದು ಮನೇನ ತುಂಬ ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ತಾಳೆ, ಆಕೆಯ ಕಾರ್ಟಿಸಾಲ್ ಕಮ್ಮಿ ಇರುತ್ತೆ. ಯಾವ ಹೆಂಗಸು ಎಲ್ಲ ಡಂಪ್ ಮಾಡಿರ್ತಾರೆ ನೋಡಿ, ಈಗ ಒಂಥರ ತುಂಬ ಹ್ಯಾಪಜಾರ್ಡ್ ಅಸ್ತವ್ಯಸ್ತ ಅಂತ ನಾವು ಅಂತಿರಲ್ಲ, ಅಂಥವರ ಕಾರ್ಟಿಸಾಲ್ ಲೆವೆಲು ಶೂಟಪ್ ಆಗಿರುತ್ತೆ. ಆಮೇಲೆ ಯಾವಾಗ ತುಂಬ ವಸ್ತುಗಳು ನಮ್ಮ ಸುತ್ತಮುತ್ತ ಇರುತ್ತೆ, ಫೋಕಸ್ ಇರೋದಿಲ್ಲ ನಮಗೆ, ಮೆಮೊರಿ ಕಮ್ಮಿ ಆಗ್ತಾ ಇರುತ್ತೆ. ಆಮೇಲೆ ಒಂದು ಬರ್ನ್ ಔಟ್ ಅಂತ ಅಂತೀವಿ. ಬರ್ನ್ ಔಟ್ ಅಂತಂದರೆ ಟಯರ್ಡು, ನೀವೇನು ಮಾಡ್ತಾ ಇಲ್ಲ, ಫುಲ್ಲು ಸುಮ್ಮನೆ ನೀವು ಇಲ್ಲಿ ಕೂತ್ರು ನಿಮಗೆ ಟಯರ್ಡ್ ಅನ್ನೋ ಫೀಲಿಂಗು ಬರುತ್ತೆ. ನೀವು ಅದೇ ಹೊರಗಡೆ ಹೋದಾಗ ಒಂದು ರೆಸಾರ್ಟ್ಗೆ ಹೋಗ್ತೀರಾ, ನಿಮಗೆ ತುಂಬ ಫ್ರೆಶ್ ಆಗಿರ್ತೀರ. ಏನಕ್ಕೆ ಅಂತಂದರೆ ಬ್ರೈನ್ ತುಂಬ ಒಂಥರ ಆ್ಯಕ್ಟಿವ್ ಆಗಿರುತ್ತೆ. ಇದು ಇನ್ನೊಂದು ಸ್ಟಡಿ ಮಾಡಿದ್ದಾರೆ. ಇದು ನಾನು ಆರ್ಗನೈಸ್ ಮಾಡಿದ್ನಲ್ಲ, ಯಾವಾಗ ಆರ್ಗನೈಸ್ ಆಗಿರುತ್ತೆ ನಿಮ್ಮ ಮೆದುಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಿಪೋಕ್ಯಾಂಪಲ್ಸ್ ರೀಜನ್ ಆಗಿರ್ಬೋದು, ಆಮೇಲೆ ಬೇರೆ ಬೇರೆದು ಬ್ರೈನ್ದು ಬೇರೆ ಬೇರೆ ಆ್ಯಕ್ಟಿವೇಟ್ ಮಾಡೋ ಅಂಥ ರೀಜನ್ಗಳಲ್ಲೂ ತುಂಬ ಚೆನ್ನಾಗಿ ಇರುತ್ತೆ. ಇನ್ನೊಂದು ಬಹಳ ಪ್ರಮುಖವಾದದ್ದು ಏನು ಅಂತಂದರೆ, ನಿಮ್ಮಲ್ಲಿ ಟೂ ಮೆನಿ ಥಿಂಗ್ಸ್ ಎಲ್ಲ ಇದ್ದಾಗ ಬ್ರೈನ್ಗೆ it is a strain for the brain ಅಂತ ಅಂತಾರೆ. ತುಂಬ ಇದ್ದಾಗ ಈಗ ನಿಮ್ಮ ವಾರ್ಡ್ರೋಬಲ್ಲಿ ಒಂದು 50 ಶರ್ಟ್ ಇದೆ ಅಂತ ಇಟ್ಕೊಳ್ಳಿ. ಈಗ ನೀವು ಎಲ್ಲ ಒಂದು ಪ್ರೋಗ್ರಾಮ್ಗೆ ಹೋಗಬೇಕು ಅಂದಾಗ 50 ಶರ್ಟ್ ನೋಡಿದಾಗ ನಿಮ್ಮ ಬ್ರೈನ್ ಡ್ರೈನ್ ಔಟ್ ಆಗಿಬಿಡುತ್ತೆ ನಿಮಗೆ. ಆಗಿ ನೀವು ಯಾವ್ದು ಸೆಲೆಕ್ಟ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಟೋಟಲ್ ಕನ್ಫ್ಯೂಷನ್. ಆಮೇಲೆ ಯಾವುದೋ ಒಂದು ತಗೊಂಡು ಹೋಗ್ತೀರಾ, ನಿಮ್ಮ ಅರ್ಧ ಎನರ್ಜಿ ನೀವು ಸೆಲೆಕ್ಟ್ ಮಾಡೋದ್ರಲ್ಲೇ ನೀವು ಒಂದು ಡ್ರೈನ್ ಆಗೋಯ್ತು ನಿಮಗೆ. ಈಗ ನೀವು ಇನ್ನೊಂದು ಯಾವುದೋ ಇಂಪಾರ್ಟೆಂಟ್ ಮೀಟಿಂಗ್ ಹೋಗಬೇಕು, ಸೊ ಆಲ್ರೆಡಿ ನಿಮ್ಮಲ್ಲಿ 100% ಇದು ಅಂದರೆ 50% ಹೋಯ್ತೀಗ. ಈಗ ನಿಮ್ಮಲ್ಲಿ ಉಳ್ಕೊಂಡಿರೋದು ಬರೀ 50%. ಅಂದರೆ ಎನರ್ಜಿ ಅಂದರೆ ಫಿಸಿಕಲ್ ಎನರ್ಜಿ ಇದೆ, ನಾನೇನೋದು ಮೆಂಟಲ್ ಎನರ್ಜಿ ಅಂತ ಇರುತ್ತಲ್ವ, ಒಂದು ಝೀಲ್ ಆಗ್ಬೋದು, ಒಂದು ಕ್ಯೂರಿಯಾಸಿಟಿ ಆಗ್ಬೋದು, ಅದು ಆಲ್ರೆಡಿ 50% ಆಗೋಯ್ತು. ಆಮೇಲೆ ಇನ್ನೇನೋ ಹುಡುಕ್ತಾ ಇರ್ತೀರಾ, ಅಲ್ಲಿ ಒಂದಷ್ಟು ಇರುತ್ತೆ ಕನ್ಫ್ಯೂಷನ್. ಸೊ ಅಲ್ಲಿ ಇನ್ನೊಂದು 25%, ಕೊನೆಗೆ you left with 25% energy. ಯಾವಾಗ ಕಮ್ಮಿ ಇರುತ್ತೆ ನಿಮಗೆ ಆಪ್ಷನ್ ಇಲ್ಲ, ಬ್ರೈನ್ ಸ್ಟ್ರೈನ್ ಆಗಲ್ಲ. ನಿನ್ನೆ ಈ ಶರ್ಟ್ ಹಾಕಿದ್ ನಾವು, ಇವತ್ತು ಈ ಶರ್ಟ್ ಫೈನ್, ಅಲ್ಲಿ ನಿಮ್ಮ 100% ಎನರ್ಜಿ ಸೇವ್ ಆಯಿತು.
ಮುಗೀತಲ್ಲಿಗೆ.
ಸೊ ಅದಕ್ಕೆ ವೆಸ್ಟರ್ನರ್ಸ್ ಏನು ಮಾಡ್ತಾ ಇದ್ದಾರೆ ಅಂದರೆ ಕಮ್ಮಿ ಮಾಡ್ತಾ ಇದ್ದಾರೆ ಅವರು. ತುಂಬ ಅದು ಎಲ್ಲ ಮೊದಲು ಇಟ್ಕೊಂಡಿದ್ರಲ್ಲ ಅದನ್ನು ಕಮ್ಮಿ ಮಾಡ್ಕೊಂಡು ಮಾಡ್ಕೊಂಡು they want to keep their brain healthy. ನಿಮ್ಮ ಮೆದುಳು ತುಂಬ ಚೆನ್ನಾಗಿ ಆರೋಗ್ಯಕರವಾಗಿರಬೇಕು ಅಂದರೆ ಸರಳತೆ. ನಾವು ಅನ್ಕೊಂತೀವಿ ಹಿಂದಿನವರು ತುಂಬ ಅಚೀವ್ ಮಾಡ್ತಾ ಇದ್ರಲ್ಲ, ಹೆಂಗೆ ಸಾಧ್ಯ ಅಂತಂದರೆ ಅವರು ಅವರ ಎನರ್ಜಿನ ಏನು ಮಾಡಬೇಕೋ ಅದಕ್ಕೆ ವಿನಿಯೋಗ ಮಾಡ್ತಾಯಿದ್ರು. ನಾವು ನಮ್ಮ ಎನರ್ಜಿನ ನಾನು ಯಾವ ಸೀರೆ ಉಡಬೇಕು, ನಾನೇನು ಹಾಕಬೇಕು, ನನ್ನ ರೂಮ್ದು ಅಂದರೆ, ಏಕೆಂದರೆ ತುಂಬ ಇರೋದ್ರಿಂದ ಏನು ಸೆಲೆಕ್ಟ್ ಮಾಡಬೇಕು ಅಂತಲೇ ನಮಗೆ ಗೊತ್ತಾಗೋದಿಲ್ಲ. So this is another very important thing. ಆಮೇಲೆ ನಮ್ಮ ಗುಡ್ ಹಾರ್ಮೋನ್ಸ್ಗಳ ಬಗ್ಗೆನೂ ಎಲ್ಲ ಹೇಳಿದ್ದೀನಿ, ಎಲ್ಲ ಒಂದೇ ಕೆಮಿಸ್ಟ್ರಿ, ಇವೆಲ್ಲ ಒಂದೇ ಥರನೇ ವರ್ಕ್ ಆಗೋದು. ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಆವಾಗ ಕಾರ್ಟಿಸಾಲು, ಎಪಿನೆಫ್ರಿನ್, ನಾನ್ ಎಪಿನೆಫ್ರಿನು ಇವೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಬ್ರೈನು ಡ್ರೈನ್ ಔಟ್ ಆಗಿರೋದ್ರಿಂದ ನಮಗೆ ಈ ಪ್ರೀಫ್ರಾಂಟಲ್ ಕಾರ್ಟೆಕ್ಸೇ ಆ್ಯಕ್ಟಿವೇಟ್ ಆಗಲ್ಲ. ನಮ್ಮ ಬ್ರೈನಲ್ಲಿ ಯಾವಾಗಲೂ ಬೀಟಾ ವೇವ್ಸ್ ಇರುತ್ತೆ. ಈಗ ಆಲ್ರೆಡಿ ಅದನ್ನು ಅಬ್ಸರ್ವ್ ಮಾಡಿದ್ದಾರೆ. ನಿಮ್ಮ ಸುತ್ತಮುತ್ತ ತುಂಬ ಹಪಜಾರ್ಡ್ ಆಗಿರೋಂಥದ್ದು ತುಂಬ ವಸ್ತುಗಳನ್ನ ತುಂಬಿದಾಗ ನಿಮ್ಮ ಬ್ರೈನಲ್ಲಿ ಬೀಟಾ ವೇವ್ಸ್ಗಳು, ಬೀಟಾ ಫೈರಿಂಗ್ ಶುರು ಆಗುತ್ತೆ. ನಿಮ್ಮ ಸುತ್ತಮುತ್ತ ಎಲ್ಲದೂ ತೆಗೆದುಬಿಟ್ಟು ಈ ಮಿನಿಮಮ್ ಎಷ್ಟು ಬೇಕೋ ಅಷ್ಟನ್ನು ಮಾಡ್ತಾ ಇಟ್ಟಾಗ ಆಲ್ಫಾ ವೇವ್ಸ್ಗೆ ಅದಕ್ಕದೇ ಟ್ರಾನ್ಸ್ಫರ್ ಆಗಿರೋಂಥದ್ದನ್ನು ನೋಡಿದ್ದಾರೆ. ಈಗ ವೇವ್ಸ್ಗಳಾಗ್ಬೋದು, ಮತ್ತು ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮು ಶಟ್ಡೌನ್ ಆಗುತ್ತೆ, ಅದು ಆ್ಯಕ್ಟಿವೇಟ್ ಆಗೋದಿಲ್ಲ. ಜಾಸ್ತಿ ನಾವು ಅಕ್ಯುಮುಲೇಟ್ ಮಾಡ್ಕೊಳ್ತಾ ಮಾಡ್ಕೊತ ಒಂದು ಗ್ರೀಡಿನೆಸ್ ಅಂತ ಅನ್ಬೋದು, ಇನ್ನೊಂದು ಅಕ್ಯುಮುಲೇಷನ್ ಆಗುತ್ತೆ. ಸೊ ನಮ್ಮ ಪ್ರೀ ಫ್ರಂಟಲ್ ಕಾರ್ಟೆಕ್ಸೇ ಆ್ಯಕ್ಟಿವೇಟ್ ಆಗಲ್ಲ. ಸೊ ನಮಗೆ ಬೇಕೋ ಬೇಡವೋ ಯೋಚನೆ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಏನು ಮಾಡ್ತಾ ಇದ್ದಾರೆ ಅಂದರೆ ಇತ್ತೀಚೆಗೆ ಒಂದಷ್ಟು ಅದ್ರ ಬಗ್ಗೆ ಸೊಲ್ಯೂಷನ್ನ ಕೊಡ್ತಾ ಇದ್ದಾರೆ ಅವರು.
ಅವ್ರ ಪ್ರಕಾರ, ವಿಜ್ಞಾನ ನ್ಯೂರೋ ಸೈಂಟಿಸ್ಟ್ಗಳ ಪ್ರಕಾರ, ನಿನಗೆ ಎಷ್ಟು ಬೇಕು ಮಿನಿಮಮ್ ಅಷ್ಟು ಮಾತ್ರ ಬಳಕೆ ಮಾಡು. ಮನೇಲಿ ಒಂದು ವರ್ಷ ಆದರೂ ನೀನು ಏನಾದರೂ ಒಂದು ವಸ್ತುನ ಬಳಕೆ ಮಾಡದೆ ಆಗಿಟ್ರೆ ಅಂದರೆ ನಿನಗದು ಬೇಡ ಅಂತ ಅರ್ಥ.
ಎಕ್ಸಾಕ್ಟ್.
1 ಇಯರ್ವರೆಗೂ ಯಾವುದೋ ಒಂದು ವಸ್ತು ಇದೆ, ನೀನು ಬಳಕೆ ಮಾಡಿಲ್ಲ ಅಂದರೆ ನಿನಗೆ ಅದರ ನೀಡಿಲ್ಲ ಅಂತ ಅದನ್ನ ಡಿಸ್ಪೋಸ್ ಮಾಡು. ಡಿಸ್ಪೋಸ್ ಮಾಡು ಅಂದರೆ ಎಸಿ ಅಂತಲ್ಲ, ಯಾರೋ ಬೇಕಿದೆಯಲ್ಲ ಅವರಿಗೆ ಕೊಡು. ನಿನ್ನ ಹತ್ರ ಅತಿಯಾಗಿದೆ, ನೀನು ಅದನ್ನು ಖಂಡಿತ ಒಂದು ವರ್ಷ ಬಳಕೆ ಮಾಡಿಲ್ಲ ಅಂದರೆ ನೀನು ಮಾಡಲ್ಲ ಅದನ್ನು. ಸೊ ಅದನ್ನು ಹಾಗೆ ಇಟ್ಟು ಇಟ್ಟು ಹಾಳಾಗೋ ಬದಲು ಕೊಟ್ಟು ಯಾರು ಪ್ರಯೋಜನ ಪಡೆಯೋ ಥರ ಮಾಡು ಅಂತ ಒಂದು ಹೇಳ್ತಾರೆ. ಒಂದದು ಅದನ್ನು ಡಿಸ್ಪೋಸ್ ಮಾಡು, 1 ಇಯರ್ ಆದರೂ ನೀನು ಬಳಕೆ ಮಾಡಲಿಲ್ಲ ಅಂದರೆ. ಸೆಕೆಂಡ್ ಒನ್ನು, ನೀನು ಏನಾದರೂ ಒಂದು ತಗೋಬೇಕು ಅಂದರೆ ಒನ್ ಇನ್ ಒನ್ ಔಟ್ ಅಂತ concept. One in one out ಅಂದರೆ ಈಗ ನೀವು ಒಂದು ಶರ್ಟ್ ಪರ್ಚೇಸ್ ಮಾಡಿದ್ರೆ ನಿಮ್ಮ ವಾರ್ಡ್ರೋಬಲ್ಲಿರೋ ಒಂದು ಶರ್ಟ್ನ ಆಚೆಗೆ ಹಾಕಿದ್ಮೇಲೆ ಇದಕ್ಕೆ ನೀವು ಜಾಗ ಕೊಡಿ ಅಂತ. ಅಂದರೆ ಅದನ್ನ ಏನೋ ಕೊಡಿ, ಯಾರಿಗಾರು ಕೊಡಿ, ಒಟ್ಟಿನಲ್ಲಿ ಇನ್ಯಾರಿಗೋ ಬಳಕೆ ಆಗುತ್ತೆ. ಆಮೇಲೆ ನೀವು ಏನೇ ಶಾಪಿಂಗ್ ಮಾಡಬೇಕು ಅಂದರೂ ನೋಡಿದ ತಕ್ಷಣ ಶಾಪಿಂಗ್ ಮಾಡಬೇಡಿ, because it is a emotional shopping. Shopping ನಾವೀಗ ನಾವೆಲ್ಲ ಮಾಡ್ತಿರೋ shopping it is a emotional shopping. Stress ಆಯಿತು ಶಾಪಿಂಗ್ ಮಾಡು, ಖುಷಿ ಆಯಿತು ಶಾಪಿಂಗ್ ಮಾಡು, ಬೇಜಾರಾಯಿತು ಶಾಪಿಂಗ್ ಮಾಡು, ಇನ್ನೇನೋ ಆಯಿತು ಶಾಪಿಂಗ್ ಮಾಡು ಅಲ್ಲ. ಶಾಪಿಂಗ್ ಮಾಡ್ಬೇಕಾದ್ರೆ ನಾವು ಯೋಚನೆ ಮಾಡಬೇಕು ವೆದರ್ it is required, ನನಗೆ ಬೇಕಾದು. ಅದಕ್ಕೆ ನ್ಯೂರೋ ಸೈಂಟಿಸ್ಟ್ ಏನು ಹೇಳ್ತಾರೆ ಅಂದರೆ ವಿಂಡೋ ಶಾಪಿಂಗ್ ಮಾಡಿ ಅಂತಾರೆ.
ಸುಮ್ಮನೆ ನೋಡ್ಕೊಂಡು ಬನ್ನಿ.
ಸುಮ್ಮನೆ ನೋಡ್ಕೊಂಬನ್ನಿ, ಇನ್ನೊಂದು ಸಲ ನೋಡಿ, ಎರಡು ಸಲ ವಿಂಡೋ ಶಾಪಿಂಗ್ ಮಾಡಿ, ಮೂರನೇ ಸಲ ಹೋದಾಗಲೂ ನಿಮ್ಗದು ಬೇಕು ಅನ್ಸಿದ್ರೆ ತಗೊಳ್ಳಿ ಅಂತ. ಬೈ the time ನಿಮ್ಮ ಎಮೋಷನ್ಸು ಕಮ್ಮಿ ಆಗಿರುತ್ತೆ. ತುಂಬ ಅದ್ಭುತ ಇದು ನಿಜವಾಗ್ಲೂ. ವಿಂಡೋ ಶಾಪಿಂಗ್ ಇದೆಯಲ್ಲ, ನಿಮಗೆ ಈಗ ತುಂಬ ಬೇಜಾರಾಯಿತು ನನಗೆ, ಯಾವುದೋ ಮಾಲ್ಗೆ ಹೋದೆ ನಾನು, ಶಾಪಿಂಗ್ ಮಾಡಬೇಡಿ, you are in a emotional state. ನೀವೇನು ಮಾಡಿ ಒಂದು ರೌಂಡು ನೋಡಿ ಆಯ್ತು, ಇನ್ನೊಂದು ಸಲ ಯಾವ ಥರ ಇನ್ನೊಂದು ಸಲ ಬನ್ನಿ, ಇನ್ನೊಂದು ಸಲ ನಿಮಗೆ ಆ ವಸ್ತು ಆವಾಗಲೂ ಅವಾಗ ಬೇಕು ಅನ್ಸಲ್ಲ ನಿಮ್ಗೆ. ಅವಾಗೇನಾಗಿರುತ್ತೆ, ಎಮೋಷನ್ಸ್ ಕಮ್ಮಿ ಆಗಿರುತ್ತೆ, ಅಯ್ಯೋ ಇದಕ್ಕೆ ಯಾಕೆ ಇಷ್ಟೊಂದು ದುಡ್ಡು ಅಂತ ಯೋಚನೆ ಮಾಡ್ತೀವಿ ನಾವು. ಆಮೇಲೆ ಕೆಲವು ಸಲ ರೆಂಟಲ್ಲಿ ತಗೊಳ್ಳಿ ಅಂತನೂ ಅಂತಾರೆ. ವಸ್ತು ತಂದು ನೀವು ಡಂಪ್ ಮಾಡಬೇಡಿ, ನಿಮ್ಗೆ ಏನೋ ಒಂಚೂರು ಒಂದು ಸ್ವಲ್ಪ ದಿನ ಬೇಕು ಅಂದಾಗ ರೆಂಟಲ್ಲು ತನ್ನಿ, ಇದನ್ನು ಕೊಡಿ ಅಂತ. These are all the ಟಿಪ್ಸ್ಗಳು ಕೊಡ್ತಾ ಇದ್ದಾರೆ, ನೀವು ತುಂಬ ಸಂತೋಷವಾಗಿ ಬದುಕಕ್ಕೆ ಇರೋ ಅಂಥದ್ದು ಅಂತ.
ಭಾಳ ಚೆನ್ನಾಗಿದೆ.
ಆಮೇಲೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳನ್ನ ಹೇಳ್ತಾರೆ. ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸು 4 ಲ್ಯಾಪ್ಟಾಪ್ ಇಟ್ಕೊಂಡು ಏನು ಮಾಡ್ತೀಯ ನೀನು? ಯೂಸ್ ಮಾಡ್ತಿರೋದು ಒಂದು, ಇನ್ನು ಮಿಕ್ಕಿದ 3 ಆಯ್ತು, ಇನ್ನೊಂದು ಆಲ್ಟರ್ನೇಟ್ ಇಟ್ಕೊಯ್ತು ಏನಾರು ಆದರೆ ಇದು, ಬಟ್ ಇನ್ನೆರಡು ಏನು ವೇಸ್ಟ್. ಸೊ ಅಂದರೆ ಡಿಸ್ಪೋಸ್ ಮಾಡು, ಕೊಡು, ದುಡ್ಡು ತಗೋ ಅಂದರೆ ಮಾರಕಾರು ಮಾರ್ಬೋದು, ಕೊಡೋಕಾರು ಕೊಡ್ಬೋದು. ಅದ್ರ ಜೊತೆಗೆ ಭಾಳ ಮುಖ್ಯವಾದದ್ದು ಮಿನಿಮ್ಯಾಲಿಸಮಲ್ಲಿ ನಿಮ್ಮ ಮೊಬೈಲಲ್ಲಿ ಆ್ಯಪ್ಗಳನ್ನು ಡಿಲೀಟ್ ಮಾಡಿ, ಜಾಸ್ತಿ ಆ್ಯಪ್ಗಳನ್ನು ಇಟ್ಕೋಬೇಡಿ. ಎಷ್ಟು ಬೇಕೋ ಎಷ್ಟನ್ನು ನೀವು ಯೂಸ್ ಮಾಡ್ತೀರಾ ಅಷ್ಟು ಆ್ಯಪ್ಗಳು ಮಾತ್ರ ಇರಬೇಕು. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬೇಡದದ್ದು ಎಲ್ಲದನ್ನು ಡೌನ್ಲೋಡ್ ಮಾಡಬೇಡಿ, ಅಲ್ಲೂ ಡಿಲೀಟ್ ಮಾಡಿ, ಅದು ಮಿನಿಮ್ಯಾಲಿಸಮ್. ನಿಮ್ಮ ಮೊಬೈಲಲ್ಲಿ ನಿಮಗೆ ಫೋನ್ ಪೇಟಿಎಮ್ಮು ಬೇಕು ಅನಿಸುತ್ತೆ, ಒಂದು ಡಿಜಿಟಲ್ ಇದು ಮಿನಿಮಮ್ ಇಟ್ಕೊಳ್ಳಿ, ಎಷ್ಟು ಬೇಕು, ಜಾಸ್ತಿ ಇಟ್ಕೋಬೇಡಿ. Not only that, ಅದ್ರ ಜೊತೆಗೆ ಎಲ್ಲ ಕೆಲಸಗಳಿಗೂ ಒಪ್ಕೋಬೇಡಿ ಅಂತಲೇ ಹೇಳ್ತಾರೆ. ಮಿನಿಮ್ಯಾಲಿಸಮ್. ಈಗ ಯಾರೋ ಏನೋ ಕರೆದ್ರು, ಆಯಿತು ಎಸ್ ಅಂತ ಒಪ್ಕೊಳ್ಳೋದು, ಇನ್ನೇನೋ ಒಂದು ಎಸ್, ಇನ್ನೊಂದೇನೋ ಎಸ್, ನೋ, ಅಲ್ಲೂ ಮಿನಿಮ್ಯಾಲಿಸಮ್ ಆಗಬೇಕು. ಯಾವುದು ವರ್ತ್ ಅಂತ ಅನಿಸುತ್ತೆ ನಿಮಗೆ, ಯಾವುದು ಪೂರಕವಾಗಿದೆ ನಿಮ್ಮ ಪ್ರೋಗ್ರೆಸ್ಗೆ. ಏಕೆಂದರೆ ಎನರ್ಜಿ ಡ್ರೈನ್ ಆಗ್ತಾ ಇರುತ್ತೆ ನಿಮ್ಮದು. You should conserve your energy ಅಲ್ವಾ? ಹಾಗೆ ಆಮೇಲೆ ಏನಾಗುತ್ತೆ ಅಂತಂದರೆ, ಎಲ್ಲ ಕಡೆಗೂ ಹೋದಾಗ we lose our value also sometimes. ಜನ ಯಾವ ಥರ ಅಂತಂದರೆ, ಬಿಡಪ್ಪ ಅವನೇನು ಕರೆದ್ರೆ ಬರ್ತಾರೆ ಅಲ್ಲ, ಅದು ಅವರು ಬರ್ತಾರೆ ಅನ್ನೋದು ಸರಳತೆ ಅಂತ ಅನ್ಕೊಳ್ಳಲ್ಲ, ಅದನ್ನು ಗ್ರ್ಯಾಂಟೆಡ್ ಅಂತ ಅನ್ಕೊಂತಾರೆ.
ಕರೆಕ್ಟ್,
ಅದಕ್ಕೋಸ್ಕರ ಅದನ್ನೂ ಮಾಡಬೇಕು ಅಂತಲೇ ಹೇಳ್ತಾರೆ. ಅದು ನೋ ಅನ್ನೋದನ್ನು ಅಭ್ಯಾಸ ಮಾಡಿ, ಅದು ಸರಳತೆಯ ಒಂದು ಪ್ರತೀಕ. ಎಷ್ಟು ಡಿಜಿಟಲ್ ಇದನ್ನು ಮಾಡಬೇಕು, ಅದ್ರ ಜೊತೆಗೆ ಎಲ್ಲದಕ್ಕೂ ನೀನು ಒಪ್ಕೋಬಾರ್ದು. Thereby you drain out your energy. Minimum ಮಾಡ್ತಾ ಬನ್ನಿ, ಮತ್ತು ಪ್ರೊಡಕ್ಟಿವ್ ಆಗಿರಲಿ. 10 ಮುತ್ತು ಕಟ್ಟೋ ಬದಲು ಒಂದು ಮುತ್ತು ಕಟ್ಟು ಅಂತ ಹೇಳ್ತಾರೆ ನೋಡಿ. ಅಂದರೆ ನೀನು ಅಷ್ಟು ಏನೋ 10 ಏನೋ not productive ಆಗಿರೋ ಕೆಲಸ ಮಾಡದೇ ಇರೋ ಬದಲು ಒಂದನ್ನು ಮಾಡು. ಈ ಕೆಲವರು ಮೂವಿಗಳು ಮಾಡ್ತಾರಲ್ಲ, ಅವರೆಲ್ಲ ಹೆಂಗೆ ಅಂದರೆ ವರ್ಷಕ್ಕೆ ಒಂದೇ ಮಾಡೋದು ಡೈರೆಕ್ಟರ್ಸು, ಬಟ್ ತುಂಬ ಚೆನ್ನಾಗಿರುತ್ತದು. ಈಗ ಬಾಹುಬಲಿ ಅವೆಲ್ಲ ನೋಡಿದಾಗ ಖುಷಿ ಆಗುತ್ತದು. ಸೊ ಒಂಥರ ಫ್ಯಾಂಟಸಿ ಇದು ಎಲ್ಲ. ಬಟ್ ಅವರು ಅದನ್ನು ಕಂಟಿನ್ಯೂಸ್ ಮಾಡ್ತಾ ಬಂತು ಅಂದರೆ it loose ಅಲ್ವಾ, ಅದ್ರದ್ದು ಬೆಲೆ ಹೊರಟೋಗುತ್ತೆ. ಸೊ ಮಿನಿಮ್ಯಾಲಿಸಮ್ ಅಂದರೆ ಮಿನಿಮಮ್ ಮಾಡ್ತಾ ಬನ್ನಿ. ನೀವೇನು ಮಾಡ್ತಾ ಇದ್ದೀರಾ, make it minimum, everything minimum but worth ಅನ್ನೋದು ಚೆನ್ನಾಗಿರಲಿ, ಕ್ವಾಲಿಟಿ ಕಾಂಪ್ರಮೈಸ್ ಆಗಬಾರ್ದು. ಅದು ಬರೀ ವಸ್ತುಗಳು ಒಂದೇ ಅಲ್ಲ, ಡಿಜಿಟಲ್ ಆಗ್ಬೋದು, ನಮ್ಮ ಕಮಿಟ್ಮೆಂಟ್ಗಳಾಗಿರ್ಬೋದು, ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಮಿನಿಮಮ್ ಅಂತಲೇ ಅಂತಾರೆ. ಫ್ರೆಂಡ್ ಸರ್ಕಲ್ ಆದರೂ ಅಷ್ಟೇ ಒಳ್ಳೆ ಒಂದಷ್ಟು ಫ್ರೆಂಡ್ಸ್ಗಳನ್ನ ಇಟ್ಕೊಳ್ಳಿ, 100 ಜನದ ಬದಲು 10 ಒಳ್ಳೆ ಜನನ ಇಟ್ಕೊಳ್ಳಿ, ಆ ಥರ. So this is a western concept ಅಂತ ಅಂದ್ಕೊಂಡಿದ್ದೀವಿ, ಬಟ್ ಇದೆಲ್ಲ ನಮಗೆ ಗೊತ್ತಿರೋದು.
ನಮಗೆ ಗೊತ್ತಿರುವಂಥದ್ದು.
ಮತ್ತು ಈ ಹೊಸ ಬಾಟಲ್ಗೆ ಹಾಕ್ಬಿಟ್ಟು ನ್ಯೂ ವೈನ್ ಅಂತ ಕೊಡ್ತಾ ಇದ್ದಾರೆ ಅಷ್ಟೇ.
ಎಕ್ಸಾಕ್ಟ್ಲಿ ಅದನ್ನು ನಾವೀಗ ಚರ್ಚೆ ಮಾಡ್ತಾ ಇದ್ದೀವಿ.
ಹೌದು
ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅನ್ನೋ ಒಂದು ನಾಣ್ಣುಡಿ ಕೂಡ ಇದೆ, ಸರಳ ಜೀವನ, ಓಕೆ, ಉದಾತ್ತ ಚಿಂತನೆ ಅಂಥೇಳಿ. ಸೊ ಅದು ಈಗ ಈ ಥರ ಬಂದಿದೆ. ಬಟ್ ಎನಿವೆ ಒಳ್ಳೇದು ಬಂದಿದೆ, ಹೀಗಾಗಿ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ನೀವು ರೆಂಟ್ ಅಂತ ಹೇಳಿದಾಗ ನಾನು ಯಾವಾಗಲೂ ಮಿಸ್ ಮಾಡ್ಕೊಳ್ಳೋದು ಲೈಬ್ರರಿಗಳನ್ನ. ಈ ಲೈಬ್ರರಿಗೆ ಹೋಗಿ ನಾವು ರೆಂಟಿಗೆ ಪುಸ್ತಕ ತರ್ತಿದ್ವಿ.
ಹೌದು,
ಓಕೆ, ಆಗ ತಂದಾಗ ಏನಾಗೋದು ಅಂತಂದರೆ ಅದು ಅವರು ಒಂದು ವಾರ ನಮ್ಗೆ ಟೈಮ್ ಕೊಡೋರು ಅಥವಾ 3 ದಿನ ಕೊಡೋರು.
ಖಂಡಿತ,
ಅದು ಒಂದು ವಾರದಲ್ಲಿ ಮುಗಿಸ್ಲೇಬೇಕು ಅಂತ ಹೇಳಿ ಅದನ್ನು ಮುಗಿಸಿ ವಾಪಸ್ ಕೊಟ್ಬಿಡ್ತಿದ್ವಿ.
ಎಸ್, ಹೌದು,
ಈಗ ಖರೀದಿ ಮಾಡ್ತಾ ಇರ್ತೀವಲ್ವಾ, ಅಲ್ಲೇ ಇರುತ್ತೆ, ಆಮೇಲೆ ಓದಬಹುದು ಅಂತ ಅನ್ಕೋತೀವಿ.
ಓದಲ್ಲ ಅದು.
ನಾನು ಎಷ್ಟೋ ಸಲ ಅದ್ರ ಮೇಲೆ ಬರ್ದಿರ್ತೀನಿ ಖರೀದಿ ಮಾಡಿದ್ದೆ ಯಾವಾಗ ಅಂತ. 8 ವರ್ಷ 9 ವರ್ಷ ಆಗಿರುತ್ತೆ ಕೆಲವೊಂದು ಪುಸ್ತಕ, ಕೆಲವೊಂದು 4 ವರ್ಷ 5 ವರ್ಷ ಆಗಿರುತ್ತೆ. ಅದನ್ನು ಒಂದು ಪುಟ ಕೂಡ ತಿರುಗಿಸೋಕ್ಕಾಗಿರಲ್ಲ.
ಹೌದು.
ಸೊ ಹಾಗೆ ಮಿನಿಮಲಿಸಮನ್ನು ಅದು ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ನಿಮ್ಮ ದೈಹಿಕ ಆರೋಗ್ಯ, ನಿಮ್ಮ ಮಾನಸಿಕ ಆರೋಗ್ಯ ಎಸ್ಪೆಷಲಿ ಅದು ಒಳ್ಳೆಯದು. ನಿಮ್ಮ ರೂಮನ್ನು ನೀವು ಕ್ಲೀನಾಗಿ ಇಟ್ಕೊಂಡು ನೋಡಿ, ಮಿನಿಮಮ್ ವಸ್ತುಗಳನ್ನ ಇಟ್ಕೊಂಡು ನೋಡಿ, ಅದು ನಿಮ್ಗೆ ಖುಷಿ ಕೊಡುತ್ತೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಸೊ ಅದನ್ನು ಹೇಳಿದಂಥ ಡಾಕ್ಟರ್ ಮಾಲಿನಿ ಅವರಿಗೆ ಧನ್ಯವಾದಗಳು madam, thank you very much. So ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ.